ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ನೀವು ರಾಂಗ್ ಅಕೌಂಟಿಗೆ ನಿಮ್ಮ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿದ್ದಲ್ಲಿ ಅದನ್ನು ಮತ್ತೆ ನಿಮ್ಮ ಖಾತೆಗೆ ಹಿಂಪಡೆಯೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಕೆಲವೊಂದು ಟೈಮು ಏನಾಗತ್ತೆ ಅಂದರೆ, ನಾವು ಯಾರಿಗೋ ಹಾಕೋ ಅಮೌಂಟನ್ನು ಬೇರೆ ಇನ್ಯಾರ್ದೋ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟಿರ್ತೀವಿ. ಅಂಥ ಸಮಯದಲ್ಲಿ ನಮ್ಮ ಹಣನ ಹೆಂಗಪ್ಪ ತಗೊಳ್ಳೋದು ಅಂತ ತುಂಬ ಚಿಂತೆ ಆಗಿರುತ್ತೆ. ಕೆಲವೊಂದು ಟೈಮು ಇನ್ ಕೇಸ್ ಅವ್ರ ನಂಬರ್ ಇತ್ತು ಅಂದರೆ ಕಾಲ್ ಮಾಡಿ ಹೇಳಿದಾಗ ಕೆಲವೊಬ್ಬರು ಅಮೌಂಟನ್ನ ರಿಟರ್ನ್ ಮಾಡ್ತಾರೆ, ಆದರೆ ಕೆಲವೊಬ್ಬರು ಅದನ್ನು ರಿಟರ್ನ್ ಮಾಡೋದಿಲ್ಲ. ಸೊ ಅಂಥ ಸಮಯದಲ್ಲಿ ನೀವು ನಿಮ್ಮ ಹಣವನ್ನು ವಾಪಸ್ ತಗೊಳ್ಳೋದು ಹೇಗೆ, ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಅಕಸ್ಮಾತಾಗಿ UPI ಮೂಲಕ ಅಂದರೆ ರಾಂಗ್ ಅಕೌಂಟಿಗೆ ಹಣನ ವರ್ಗಾಯಿಸಿದ್ರೆ ನೀವು ಭಯಪಡುವಂಥ ಅಗತ್ಯವಿಲ್ಲ. ಇಲ್ಲಿ ನಾವು UPIನಿಂದ ತಪ್ಪಾದ ಮಾಹಿತಿಯನ್ನು ಮರುಪಡೆಯುವ ಮಾರ್ಗವನ್ನು ಹೇಳ್ತಿದ್ದೇವೆ. ಇದನ್ನು ತಿಳಿದ ನಂತರ ನೀವು ಕಳುಹಿಸಿದ ಹಣವನ್ನು 48ರಿಂದ 72 ಗಂಟೆಗಳ ಒಳಗೆ ಮರಳಿ ಪಡೆಯಬಹುದು. ಇಲ್ಲಿ ಹೇಳಿರುವಂತಹ ಟ್ರಿಕ್ನಲ್ಲಿ ನೀವು ಎಲ್ಲಿಯೂ ಹೋಗಬೇಕಾಗಿಲ್ಲ. ಕೆಲವು ಆನ್ಲೈನ್ ದೂರು ಮತ್ತು ನಂತರ ನಿಮ್ಮ ಪ್ರತಿ ಪೈಸೆಯನ್ನು ಹಿಂತಿರುಗಿಸಲಾಗುತ್ತದೆ. ತಪ್ಪಾದ UPI ಪಾವತಿ ಮಾಡಿದ ತಕ್ಷಣ ಮೊದಲು ನೀವು ಬ್ಯಾಂಕ್ನ ಗ್ರಾಹಕ ಸೇವಾ ಕೇಂದ್ರಕ್ಕೆ ಕರೆ ಮಾಡಿ. ನೀವು ಬಯಸಿದರೆ ನೀವು UPI ಸೇವಾ ಪೂರೈಕೆದಾರರನ್ನು ಸಹ ಸಂಪರ್ಕಿಸಬಹುದು. Toll free number 1800 120 1740. ಇದು UPIನ ಸೇವಾ ಕೇಂದ್ರದ ನಂಬರ್ ಆಗಿರುತ್ತೆ. ಈ ಒಂದು ನಂಬರ್ಗೆ ಕರೆ ಮಾಡುವ ಮೂಲಕ ನೀವು ದೂರನ್ನು ನೀಡಬಹುದು. ಇದರಲ್ಲಿ ಪಾವತಿಯ ಸಂಪೂರ್ಣ ಮಾಹಿತಿಯನ್ನು ನೀವು ನೀಡಬೇಕಾಗತ್ತೆ. ಅಂದರೆ ನೀವು ಯಾರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿರ್ತೀರ ಅದರ ಸಂಪೂರ್ಣ ಮಾಹಿತಿಯನ್ನು ನೀಡಬೇಕಾಗತ್ತೆ. RBIನ ಒಂದು ನಿಯಮದ ಪ್ರಕಾರ ತಪ್ಪಾದ ಅಕೌಂಟಿಗೆ ನಿಮ್ಮ ಪಾವತಿ ಅಂದರೆ ಅಮೌಂಟನ್ನ ಟ್ರಾನ್ಸ್ಫರ್ ಮಾಡಿದ್ದಲ್ಲಿ ನೀವು ಮೊದಲು ಸೇವಾ ಪೂರೈಕೆದಾರರಿಗೆ ತಿಳಿಸುವ ಮೂಲಕ ನೀವು ತ್ವರಿತವಾಗಿ ಮರುಪಾವತಿಯನ್ನು ಪಡೆಯಬಹುದು. ನೀವು ಗೂಗಲ್ ಪೇ, ಫೋನ್ಪೇ, Paytm ಅಥವಾ UPI ಅಪ್ಲಿಕೇಶನ್ನ ಗ್ರಾಹಕ ಆರೈಕೆ ಬೆಂಬಲಕ್ಕೆ ಕರೆ ಮಾಡಬೇಕು ಮತ್ತು ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಬೇಕು. ನೀವು ಗ್ರಾಹಕ ಸೇವೆಯಿಂದ ಸಹಾಯ ಪಡೆಯದಿದ್ದರೆ ನೀವು NPCI ಪೋರ್ಟಲ್ನಲ್ಲಿ ಸಹ ದೂರನ್ನು ನೀಡಬಹುದು. ಮೊದಲು ನೀವು NPCIಯ ಅಧಿಕೃತ ವೆಬ್ಸೈಟ್ಗೆ ಹೋಗಿ, ನಂತರ ಸಂಪರ್ಕದಲ್ಲಿರಲು ಕ್ಲಿಕ್ ಮಾಡಿ. ಇದರ ನಂತರ ಕೇಳಿದ ಎಲ್ಲ ಮಾಹಿತಿಯನ್ನು ನೀವು ನಮೂದಿಸಬೇಕಾಗತ್ತೆ. ಇದರಲ್ಲಿ ನಿಮ್ಮ ಹೆಸರು, ಇಮೇಲ್ ID ಮುಂತಾದ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಬೇಕಾಗತ್ತೆ. ಇದನ್ನು ಸಲ್ಲಿಸಿದ ನಂತರ ವಿಷಯವು ಉಲ್ಬಣಗೊಂಡಾಗ ವಿವಾದ ಪರಿಹಾರ ಕಾರ್ಯವಿಧಾನವನ್ನು ಆಯ್ಕೆ ಮಾಡಿ. ದೂರು ವಿಭಾಗದ ಅಡಿಯಲ್ಲಿ ವಹಿವಾಟಿನ ವಿವರವನ್ನು ನಮೂದಿಸಿ. ಇದು UPI ವಹಿವಾಟು ID, virtual ಪಾವತಿ ವಿಳಾಸ, ವರ್ಗಾವಣೆಯ ಮೊತ್ತ, ವಹಿವಾಟಿನ ದಿನಾಂಕ, ಇಮೇಲ್ ID ಮತ್ತು ಮೊಬೈಲ್ ಸಂಖ್ಯೆಯನ್ನು ಒಳಗೊಂಡಿರುತ್ತೆ. ನೀವು ಇನ್ನೊಬ್ಬ ವ್ಯಕ್ತಿ ಅಥವಾ ಬ್ಯಾಂಕ್ಗೆ ತಪ್ಪಾಗಿ ಹಣವನ್ನು ವರ್ಗಾಯಿಸಿದರೆ, ಅವರ ಸಂಪರ್ಕ ಮಾಹಿತಿಯನ್ನು ನೀವು ಹೊಂದಿದ್ದರೆ, ನಂತರ ನೀವು ಅವರನ್ನು ನೇರವಾಗಿ ಸಂಪರ್ಕಿಸಿ ಮತ್ತು ನಿಮ್ಮ ಸಮಸ್ಯೆಯನ್ನು ವಿವರಿಸಬಹುದು. ಇಲ್ಲದಿದ್ದರೆ, ಹಣವು ದೊಡ್ಡ ಪ್ರಮಾಣದಾಗಿದ್ದಲ್ಲಿ ಮತ್ತು ಹಿಂತಿರುಗಿಸದಿದ್ದರೆ ನೀವು ಪೊಲೀಸರಿಗೆ ದೂರು ನೀಡಬಹುದು. ಪೊಲೀಸ್ ಸೈಬರ್ ಕ್ರೈಮ್ ಸೆಲ್ ಕೂಡ ಈ ವಿಷಯದಲ್ಲಿ ಸಹಾಯ ಮಾಡುತ್ತದೆ.